ಹಾಯ್, ನಮಸ್ತೆ ಎಲ್ರಿಗೂ. ಇದು ಶ್ರಾವಣಿ ಸುಬ್ರಹ್ಮಣ್ಯ. ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಹಾಗೆ ಇಲ್ಲಿ ಶ್ರಾವಣಿ ಅತ್ತೆ ತೊಡೆ ಮೇಲೆ ಮಲಕ್ಕೊಂಡು, ಇದುವರೆಗೆ ನಾನು ಅಮ್ಮನಂತೂ ನೋಡಿಲ್ಲ, ಈ ವಿಷಯವನ್ನು ನನ್ನ ಮನಸ್ಸಲ್ಲೇ ಇಟ್ಕೊಂಡು ಕೊರಗಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ ಅಂತ ಅಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ದೇವರ ಅಲ್ಲಿ ಕೆರೆಯಲ್ಲಿ ಯಾವುದೋ ಮಗು ಕೆಳಗಡೆ ಬಿದ್ದಿರುತ್ತೆ. ಎಲ್ಲರೂ ಅಳ್ತಾ ಇರ್ತಾರೆ, ಕಾಪಾಡಿ ಕಾಪಾಡಿ. ಆವಾಗ ಶ್ರಾವಣಿ ಅಮ್ಮನೇ ಈಗ ದೂರ ಎಲ್ಲ ಹೋಗಿದ್ದಾಳೆಲ್ಲ, ಅವಳೇ ರಕ್ಷಿಸ್ತಾಳೆ. ಅವಾಗ ಯಾರೋ ಹೇಳ್ತಾರೆ, ಹೆದ್ರಬೇಡಿ, ಆ ದೇವರ ರೂಪದಲ್ಲಿ ಇವರು ಬಂದು ಇದ್ದಾರೆ, ನಮ್ಮ ಮಗುವನ್ನು ಕಾಪಾಡ್ತಾ ಇದ್ದಾರೆ ಅಂತ. ಅವಾಗ ಅನ್ಕೊಳ್ತಾಳೆ, ಹೆತ್ತ ಕುಡಿಯಿಂದ ದೂರ ಆಗುವ ಸಂಕಟ ಯಾವ ತಾಯಿಗೂ ಬರಬಾರ್ದು ಅಂತ. ಅವಾಗ ಅವರೆಲ್ಲ ಹೇಳ್ತಾರೆ, ನೀನೇ ದೇವತೆ ಅಂತ. ಅದಕ್ಕೆ ಅವಳು ಹೇಳ್ತಾರೆ, ಹೆತ್ತ ಮಗುವನ್ನು ಕಳ್ಕೊಂಡು ಬದುಕುವ ಬದುಕೇ ಅಲ್ಲ, ಅದು ನರಕ ಅಂತ ಹೇಳ್ತಾರೆ. ನಿನ್ನ ಹೆಸರೇನಮ್ಮ ಅಂತ ಕೇಳ್ತಾರೆ ಅವರು. ಅವಾಗ ನಂದಿನಿ ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ಶ್ರಾವಣಿ ಅವರ ಅಮ್ಮನ ಫೋಟೋ ನೋಡಿಕೊಂಡು ಅಜ್ಜಿ ಹತ್ರ ಮಾತಾಡ್ತಾ ಇರ್ತಾಳೆ ಅಳ್ತಾ. ಹಾಗೆ ನಿನಗೆ ಜನ್ಮ ಕೊಟ್ಟವಳು ಅಂತ ಅವರ ಫೋಟೋ ತೋರಿಸ್ತಾರೆ. ನೋಡು ನೆಕ್ಸ್ಟ್ ಏನಾಗುತ್ತೆ, ಇವಳಿಗೆ ಗೊತ್ತಾಗುತ್ತೆ ಅಮ್ಮ ನಿಜವಾಗಿ ಬದುಕಿರುವುದು. ಹಾಗೆ ಶ್ರಾವಣಿ ಮತ್ತು ಸುಬ್ರಹ್ಮಣ್ಯನಿಗೆ ಅಮ್ಮ ಸಿಕ್ತಾರ ನೋಡುವ ನೆಕ್ಸ್ಟಲ್ಲಿ. ಯಾಕಂದರೆ ಶ್ರಾವಣಿ ಇಷ್ಟು ತನಕ ಅಮ್ಮ ಇಲ್ಲ ಅಂತ ಅಂದ್ಕೊಂಡಿದ್ದ, ಆದರೆ ಅವರು ಬದುಕಿದ್ದಾರೆ, ಅವರ ತಾಳಿನೇ ಶ್ರಾವಣಿಗೆ ಕಟ್ಟುವಾಗೆ ಯಾರೋ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಇದರಿಂದಾಗಿ ಅಮ್ಮ ಬದುಕಿರೋ ಸೂಚನೆಯೂ ಸಿಕ್ಕಿದೆ. ನೋಡುವ ನೆಕ್ಸ್ಟ್ ಅವರು ಏನು ಆಗ್ತಾರೆ, ಇಬ್ಬರು ಮುಖ ಮುಖ ಭೇಟಿ ಆಗ್ತಾರೆ ನೋಡುವ.